ಏ ಕಲ್ಲಿ ಕಲ್ಲಿ, ಎದಕ್ಕೆ ಹಂಗೆ ಬಡ್ಕೊಳಕತ್ತಿ ಬೇ? ಇಲ್ಲೇ ಹಿತ್ಲಾಗ ಹೋಗ್ಕನಂತ ಹೇಳಿ ಹೋಗಿಲ್ಲ ನಿನಗ? ಎದಕ್ಕೆ ಒಂದ್ಸಲ ಬಡ್ಕೊಳಕತ್ತೀನಿ? ಉರ್ಪಿ ಸರಿ, ನನಗ ಆವಾಜ್ ಮಾಡ್ತೇನ? ಒಂದು ಅವುಗ ಹಗರ ಆಗ್ಬೇಕನ್ನೋ ಕೆಲಸ ಮಾಡೋದು ಗೊತ್ತಿಲ್ಲ. ಮಾತಾಡಂದ್ರೆ ಮಾತಾಡ್ತಾವ ಒಂದು ಮೂರು ಬುಟ್ಲಿ, ಮತ್ತು ಹಿತ್ಲಾಗ ಇರ್ತೀಯಲ್ಲ ಮೂರು ಮತ್ತು ಏನಾತು? ತಗೋ ರೊಟ್ಟಿ, ಇದನ್ನ ರೊಟ್ಟಿ ತಿನ್ನು. ಅಲ್ಲೇ ನಿಮ್ಮ ಅಪ್ಪಗನು ಬೇಕನ್ನ ಕೇಳ, ಬಿಸಿ ರೊಟ್ಟಿದ ಲಾಸ್ಟ್ನೇ ನೋಡಿದ ತಿವ್ಯಾಗಿ ನಿನಗೊಂದು ಹಾಕೇನು, ನಿಮ್ಮ ಅಕ್ಕೊಂದು ತಿಂದ್ಲು, ನಿನಗೊಂದು ಹಾಕೇನು ನೋಡು. ಒಂದು ರೊಟ್ಟಿ ಮಾಡಕ್ಕೆ ಬರೋದಿಲ್ಲ, ಒಂದು ಅಡ್ಗೆ ಮಾಡಕ್ಕೆ ಬರಲ್ಲ, ಮುದ್ಗೋನಾಗ್ಯಾರ ಇಬ್ರು. ಒಂದು ಅಡುಗೆ ಮಾಡಕ್ಕೆ ಬರಲ್ಲ, ಆಕಿಗೂ ಬರಲ್ಲ ನಿನಗೂ ಬರೋದಿಲ್ಲ. ಎಲ್ಲ ಮಾಡಿ ಸಾಯ್ದನ. ತಗೋ, ಅಲ್ಲೇ ಬದ್ನಿಕಾಯಿ ಬರ್ತೈತಿ ಹಚ್ಕೋ. ನಾ ಪಲ್ಯ ಅಷ್ಟು ಹಚ್ಚಿದೆ ನೋಡು. ಏನ ಬದ್ನಿಕಾಯಿ ಬರ್ತಾ ಐತಿ ನೋಡು, ಹಚ್ಕೊಂಡು ತಿನ್ನು. ಬೇಳೆ ಜೋಳದ ರೊಟ್ಟೆ ಮಸ್ತ್ ಆಗಿದೆ, ಬುರಿ ಬುರಿ ಹೆಂಗೆ ಉಬ್ಬಾತ ನೋಡು. ಕಲ್ಕೋರಟ್ ಮಾಡಾಕ ಆಕೆ ನೋಡು, ನಿಮ್ಮ ಅಣ್ಣನ ಹೆಂಡತಿ ಹೆಂಗ ಮಾಡ್ತಾಳ ಅಡುಗಿನ. ಹಂಗ ಇದನ್ನ ಮಾಡಿಗಂದ್ರೆ ಅದನ್ನ ಮಾಡ್ತಿರ್ತಾಳ ಆಕಿ. ಹಂಗಿರ್ಬೇಕು ಹೆಣ್ಣು ಮಕ್ಕಳಂದ್ರೆ. ಎಲ್ಲ ಅಡುಗೆ ಮಾಡ್ತಾಳೆ, ಎಲ್ಲ ಥರ ಹಬ್ಬದ ಅಡುಗೆ ಮಾಡ್ತಾಳು. ನೀವು ಅದರಿ, ನಾ ಗಂಡನ ಮನ್ಯಾಗ ಏನು ಹೆಸರು ತರ್ತಾರೋ ಏನ, ನನಗೆ ಕ್ಯಾಕರ್ಸ್ತು ಅಂತ ಉಪಯೋಗ ಮಾಡ್ತಾರೆ ಯಾರಿಗೆ ಗೊತ್ತ. ಕೊಡ್ಬೆ ನೀನು ಪುರಾಣ ಸ್ಟಾರ್ಟ್ ಆಕವು, ಕೊಡು ರೊಟ್ಟಿ ತಾಟದನ್ನ. ತಗೋ ಹೆಟ್ ಬಾ. ಹೌದು, ಅದೇನದು ಇದ ಏನವ ಅದು? ಏನು ಕೇಳಕ್ ಹೋಗ್ತಾನಂದಿದ್ದಿಲ್ಲ ಯಾವ್ದೋ ಹುಡುಗನ, ಏನಾತದು? ಅವೇನು ಬರ್ತಾನಂದು ಅವ್ರ ಮನೆಗೆ ನಾನು ಕರ್ಕೊಂಡು ಏನು ಹೇಳ್ತಾನಂದು, ಏನು ಸುಮ್ಮ ಅದೆಯಲ್ಲ? ಇಲ್ಲ ಬೇ, ಅದು ಹೋಗಿ ಮಾತಾಡಿನ ಇಂದ ನಿನ್ನೆ ಹೋಗಿ ಮಾತಾಡೀನಿ. ಅದಕ್ಕೆ ಅವ್ರ ಅವ್ವನ ಅವ್ರ ಅಪ್ಪಗ ಹೇಳ್ತಾನಂತ ಹೇಳಿ ನಾಳೆ ನೋಡಕ್ಕೆ ಕರ್ಕೊಂಬರ್ತಾನೆ. ಚಲೋ ಆತು, ನಿಮ್ಮ ಮನ್ಯಾಗ ಒಪ್ಕೊಂಡ್ರಲ್ಲ, ಚಲೋ ಆತು ಬಿಡು. ಶಾಸ್ತ್ರ ಸಂಪ್ರದಾಯ ಪ್ರಕಾರ ಮದುವೆ ಆಗುನು, ನಿಮ್ಮ ಮನ್ಯಾಗ ಹೇಳ್ತೇನೆ, ನಮ್ಮ ಮನ್ಯಾಗೂ ಹೇಳ್ತೇನೆ, ಹೇಳಿ ಒಪ್ಪಿಸಿ ಇಬ್ರು ಉದಾಮ್ ಧೂಮ್ ಅಂತ ಮದುವೆ ಆಗುನು ಅಂತಂದ. ನನಗೆ ಎಷ್ಟಾರ ಸಂತೋಷ ಆತಂದ್ಬೆ. ಎಲ್ಲಿ ನಾ ಏನು ಕೈ ಕೊಡ್ತಾನೆ ಏನು ಮಾಡ್ತಾನ ಅನ್ಕೊನಿ, ನಾಳೆದು ಬರ್ತಾನಂದಾನ್ ಬೇ. ಹ್ಞೂ, ನಾಳೆದು ಬರ್ತಾನಂತ ಅಂದಾನ. ಮಾಡೋದೇನೋ ರೆಡಿ ಮಾಡಿಬಿಟ್ಟು ಹುಡುಗ ಹೆಂಗಿರ್ತಾನಂತ, ಏನ ಹುಡುಗನ ಮನೆ ಚಲೋ ಐತಂತು, ಅಪ್ಪ ಅವ್ವ ಆಸ್ತಿ ಏನ ಅಂತಸ್ತ ಐತಂತ ಇಲ್ಲೋ. ನಾಳೆ ನಿಮ್ಮ ಅಕ್ಕನ ಕೊಡೋದು ದೊಡ್ಡ ಮನೆ ಕೊಡಾಕತ್ತವ, ನೀನು ಹೋಗಿ ಮತ್ತೆ ಅಂತಂದ್ರೆ ಹಳ್ಳಿ ಗುಮಾರಾಗ ಹೋಗಿ ಸಿಕ್ಕು ಅಂತಂದ್ರೆ ಒಂದು ಬಾಕಿ ಹಂಗ ಬಾಕಿ ಹಿಂಗ ಅಂತ ಮರಗೋದು ಬ್ಯಾಡ್ಲ, ಅದಕ್ಕೆ ಹೇಳಾಕತ್ತೇನಿ. ಇಲ್ಲ ಬೇ ಇಲ್ಲ, ಎಲ್ಲ ಚಲೋ ಅದಾರ ಅವರು, ಮಂತಲ್ಲೇ ಚಲೋ ಅದಾರಂತ ಬೇ. ಒಂದು 5 ಎಕರೆ ಹೊಲ ಐತಿ, ಒಬ್ಬ ಗಂಡ ಮಗ ಮತ್ತು ಅವ್ವ ಅಪ್ಪ ಅಷ್ಟೇ ಅದಾರಂತ. ಹೌದನ, ಸಾಕು ಬಿಡು. ಮತ್ತೇನೇನು ಆಗೋದಂತೂ ಆಗ್ಬಿಟ್ಟತಿ, ಇನ್ನೇನು ನಾ ಏನು ಹೆಸರು ಏನು ಮಾಡೋಕ್ಕಾಗೋಲ್ಲ. ಆತ ಆತ, ನಾಳೆ ಬರ್ತಾರಲ್ಲ ಬರ್ಲಿ ತಗೋ. ಇನ್ನೊಂದ್ಸಲ ನೀ ಮಾತಾಡು ಮತ್ತೆ, ಏನ ಭೇಟಿಯಾಗಿ ಮಾತಾಡ್ರ ಮಾತಾಡು, ಇಲ್ಲ ಸುಮ್ಮನೆ ಬಿಟ್ಗಿಟ್ಟಾನ. ಸರಿ ಬೇ, ಹೊಟ್ಟೆ ನಾ ರೊಟ್ಟಿ ತಿಂತೇನೆ. ಹ್ಞೂ ಯವ್ವ, ಇಳಿಸೋಗ ಮೊದಲ ಬಡ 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 ಇಳಿಸೋದು, ಹೋಗಿತ್ಲಾಗ ಇಳಿಸೋದು, ಮತ್ತೆ ಇದು ತೆಗದಲ್ಲ. ಹೂ ಮಾ ಹೇ ಗೊತ್ತು, ಇದೊಂದು ಗೊತ್ತೈತಿ, ಉಳ್ದದ್ದಂತೂ ಏನು ಗೊತ್ತಿಲ್ಲ. ಕಲ್ಕೋರೆ ನೋಡ್ರಿ, ಆಕಿ ಪೂಜೆ ಮಾಡಿ ಹೋಗಿದ್ದು ಇನ್ನ ಮಿರಿ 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 ಮಿಂಚಾಕತ್ತ ಅಡ್ಗೆ ಕ್ವಾನಿ. ಹೆಂಗೆ ಪೂಜೆ ಮಾಡಿ ಹೋಗಿದ್ದ ನೋಡಕ್ಕಿ, ಎಲ್ಲ ಹೆಂಗೆ ಮಾಡ್ಕೊಂಡ ಇದ್ದಿದ್ರಾಗ ಅಡ್ಗೆ ಮನಿ. ಇಂಥ ಸೊಸಿ ಇದ್ಲಂದ್ರ ಎಷ್ಟೇ ಒಂದು ಮನಸ್ಸಿಗೆ ಇದು ಅನಿಸ್ತತಿ. ಅದಕ್ಕೆ ಆಕಿನೂ ಕಳ್ಸಾಕ ಮನಸ್ಸಾಗುಲ್ಲ. ಆದ್ರೆ ಏನು ಮಾಡೋದು, ನನಗೆ ಆಕಿನ ಕಂಡ್ರೆ ಆಗಿ ಬರೋದಿಲ್ಲ, ಏನು ಮಾಡೋದನ್ನೋ ತಿಳಿವಾತು. ಆತ ನಿಮ್ಮನ್ನ ಕರ್ಕೊಂಬರ್ತಾನಂತ ಹೊಕ್ಕ ಹೋಗ್ಯಾನ, ನೋಡೋಣ ಏನು ಮಾಡ್ತಾನಂತೆ. ನೀ ಹೋಗಿ ಹೋಗಿ ರೊಟ್ಟಿ ತಿನ್ನು, ನಿಮ್ಮ ಅಪ್ಪಗೆ ಬೇಕನ್ನ ಕೇಳ್ತೇವೆ. ಬ್ಯಾಗ ಐತಾನ ಬಿಸಿದ ಉರಿ ಎಲ್ಲ ಒಂದು ಉಂಚೇನಿ, ಕಿಚ್ಚದ ಮೇಲೆ ಇಟ್ಟಾನ ಅದನ್ನ ರೊಟ್ಟಿ. ಬಿರ್ಸಾದಂದ್ರೆ ಬೇಕಾದ್ರೆ ತಿನ್ನವಾಲ್ಯಾಕ ನೋಡ್ದ, ಕಿಚ್ಚದ ಮೇಲೆ ಇಟ್ರು ಉಬ್ಬಿ ದಿಳ್ದೆ ರೊಟ್ಟಿ ಹೆಂಗೆ ಬುಳ್ ಬರು ಬರು ಪುರಿ ಉಬ್ಬಿದಂಗೆ ಉಬ್ಬೈತಿ. ಹೌದ್ ಬಿ, ನೀ ಯಾರು ಅನ್ಕೊಂಡಿ? ನಮ್ಮವ್ವ. ಅದಕ್ಕೆ ನಿನಗೆ ಇಷ್ಟು ಇದೈತಿ, ಚಲೋ ಮಾಡ್ತಿ ಬಿಡ್ಬೇನಿ. ಸಾಕು, ಉಬ್ಸಿದ ನಡೀರಿಂದ. ಏನಾರ ಅಂದ್ರೆ ಏನಾರ ಅಂತ. ಅಲ್ಲ, ಹೆಂಡತಿ ಕರ್ಕೊಂಡು ಬರ್ತಾನಂತ ಹೋದವ ಇನ್ನೂ ಬರಲಿಲ್ಲ. ನನಗರ ಮನೆ ತೆಗ್ದ ಮಾಡಿ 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 ಬ್ಯಾಸರ ಕಂಟಾಳಕ್ಕೆ ಬಂದು ಹೋಗೈತೆ ನೋಡು. ಏನು ಮಾಡಬೇಕು? ಬಾಂಡೆ ತಿಕ್ಬೇಕು. ಎರಡು ಹೆಣ್ಣಿದ್ದ ಏನು ಉಪಯೋಗ ಇಲ್ಲ. ಅದು ಮುದುಗಾನಕ್ಕೂ ಏನು ಬರೋದಿಲ್ಲ, ಇದಕ್ಕೂ ಏನು ಬರೋದಿಲ್ಲ. ಅಲ್ಲ, ಒಂದು ಕಸ ಹೊಡಿದಿಲ್ಲ, ಒಂದು ಬುದ್ಧಿ ತುಂಬುದಿಲ್ಲ ಒಲೆಗಿಂದು, ಒಂದು ಏನು ಇಲ್ಲ ಇವ. ಬಾಂಡೆಗಳು ನೋಡ್ದ ಆಕಿ ಬೆಳಗಿದ್ದು ಧೂಳು ಧುಮುಕಿಸಿ ಹೋಗ್ಯಾವ. ಕೆಟ್ಟ ಮಾಡ್ತಿದ್ಲು. ನನಗರ ಹಿಂದು ಮುಂದೆ ಏನು ಮಾಡೋಕ್ಕಾಗಲ್ಲ ಇವ. ಕುಂತಲ್ಲೇ ಹೇಳಕ್ಕಾಗತ್ತೀಗ. ಈ ಹಾಳಾದ ಈ ಬಿಸಿಲಿಗೆ ಮೂಲವಾದ ಒಂಥರ ಆಗೈತಿ. ಅದಕ್ಕೆ ಡೊಕ್ಕೊಂದು ಕುಂತನ್ ರೊಟ್ಟಿ ಮಾಡಕ್ಕೆ. ಇಲ್ಲಾಂದ್ರೆ ಗಜ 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 ಚುಚ್ಚಾತೈತಿ. ಏನು ಮಾಡೋದು? ಮೂಲವಾದ ಇದೊಂಥರ ಈ ಬಿಸಿಲಿಗೆ ಎಲ್ಲ ನಿಗ್ರ ಬಂದು ನನಗೆ ಉಕ್ಕರ್ಸೈತಿ. ಏನು ಮಾಡೋದ ಯವ್ವ?
ಯವ್ವ, ಇಲ್ಲೇ ಅದೇನಬೇ? ನಾನು ಎಲ್ಲ ಕಡೆ ಹುಡ್ಕ್ಯಾಡೀನಿ. ಅಲ್ಲಿ ಕಲಾವತಿ ಕುಂತ್ಕೊಂಡು ಊಟ ಮಾಡತ್ತಿಳ ಪಡಸಾಲ್ಯಾಗ. ಆಕಿನ ಕೇಳಿನ್ಯ, ಅವು ಎಲ್ಲುಗ್ಯಾಳ, ಎಲ್ಲೂ ಇಲ್ಲ, ಹಿತ್ಲಾಗೂ ಇಲ್ಲ, ಮುಚ್ಚ ಕಡೆನೂ ಇಲ್ಲ, ಎಲ್ಲುಗ್ಯಾಳ ನೀ? ಅದಕ್ಕೆ ಅಡುಗೆ ಮನ್ಯಾಗ ಅದ ನೋಡು, ಅಡುಗೆ ಮಾಡತ್ತ ಅಂದ್ಲು. ಅದಕ್ಕೆ ಬಂದು ನೋಡ್ಬೇದ.
ಅಲ್ಲ, ಬಂದ್ಲನ್ ನೀನು ಏನ್ ತೇಲದಾಳ?
ಅದು ಅದು
ಬಂದ್ರ ಬಾರನಪ್ಪ, ಒಂದಿಟ್ಟು ಒಲೆ ಸಾರಿಸಿ ಅಟ ಬೂದಿ ತುಂಬನು. ಬೂದಿ ಅಂತ ಬೆಂಕಿ ಐತಿ, ಈಗೇನು ಬೇಡ, ಒಲೆ ಸಾರಿಸನು. ಸಾರಿಸಿದಟ್ ಅಡಿಗೆ ಮನೆ ಸಾರಿಸ್ಕೊಂಡು ಇವೆಲ್ಲ ಉಂಡದ್ದು ಪಂಡದ್ದು ತೆಗೆದು ಬಾಂಡೆ ತಿಕ್ಕನ್. ಬಾಂಡೆ ತಿಕ್ಕಿ ಜಳಕ ಮಾಡ್ಯಾನ ನಿಮ್ಮ ಅಪ್ಪ. ಈಗ ಜಳಕ ಮಾಡಿ ಇಟ್ಟಾನ. ಅವಟ್ ಕಟ್ಗೆ ಬಿಸಿಲಿಗೆ ಒಣಗಾಕ್ಯಾನಲ್ಲ, ಅವನ್ನೆಲ್ಲ ಕಟ್ಗೆ ಮ್ಯಾಲೆ ಇಡಿಸಿ ನಿಮ್ಮ ಅಪ್ಪನ ಅರ್ಬಿ ಇಟ್ಟದಾವ ಒಗದಾಕನ. ಏನು ಅಷ್ಟು ಮಾಡಾನು. ಮತ್ತು ನಾಳೆಗೆ ಅಂದ್ರೆ ಬಡ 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 ಕಟ್ಟಿಗೆ ಎಲ್ಲ ಇವು ಅಕ್ಕಾವ. ಅದಕ್ಕೆ ಬಡ ಬಡ ಎಲ್ಲ ಕಟ್ಟಿಗೆ ಇದನ್ನ ಮಾಡಿಸ್ಬೇಕ. ಇಷ್ಟೆಲ್ಲ ಮಾಡಿಸ್ಬಿಟ್ಟು ನೋಡಿ, ಬಂದ್ಲ ಬಡ ಬಡ ಹೋಗ್. ಯಾಕ್ಲಾ ಇಷ್ಟೆಲ್ಲ ಮಾತಾಡ್ತಾರೆ? ಮಕ್ಕ ನೋಡ್ರಿ ನಾಯಿಗತಿ ಮಾಡ್ಕೊಂಡಿತ್ತಿ, ಏನಾತ?
ಯವ್ವ, ಆಕೆ ಬರಲಿಲ್ಲ ಬೇ. ಆಕೆ ಬರ್ತಾನಂತ ಇತ್ತು ಆಕೆ ಮನಸ್ಸಿನ್ಯಾಗ. ನಾ ಬಾಯಿಗೆ ಬಂದಂಗೆ ಬೈದ್ನಿ, ನೀ ಬರ್ದ್ರೆ ನಮ್ಮ ಮನೆಗೆ ಕಾಲಿಡ್ದಂಗೆ ನೀ. ಹಾಂ, ಆಮೇಲೆ ತಾಳಿನ ಜಗ್ಗಕ್ಕೆ ಹೋಗಿನಿ. ನಾವು ಬಾಯಿ ಮಾಡೋ ಕಡ್ತಕ್ಕ ಆಜು ಬಾಜು ಮನೆಯವ್ರು ಬಂದು ಎಲ್ಲಾರು ನನ್ನ ಬೈದ್ರು. ಆಕಿ ಇಲ್ಲೆಲ್ಲ ಆಗಿದ್ದೆಲ್ಲ ಹೇಳಿದಾಳೆ ಅವ್ರು ಒಂದು ಮುಂದೆ. ನೀವು ಉಣ್ಣಾಕ ಕೊಡ್ತಾ ಇದ್ದಿದ್ದು ಅದು ಏನೋ ಊಟಕ್ಕೆ ಕೊಡ್ತದಕ್ಕೆ ಹೊಟ್ಟೆಗಿನ ಕಳ್ಳೆಲ್ಲ ಕುಟ್ಟಿಡ್ತಾವಂತ. ಹ್ಞೂ, ಅದನ್ನೆಲ್ಲ ಹೇಳಿ ಊರು ಹಿರಿಯರು ಅವರವ್ವ ಅವರಪ್ಪ ಎಲ್ಲರೂ ಬಾಯಿಗೆ ಬಂದಂಗೆ ಬೈದ್ರು. ಆಕಿನ ತಾಳಿ ಕಿತ್ತು ನೀ ಬರಬೇಡ ನೀನು ಎಟ್ಟ ನಾನು ನನ್ನ ದಿಮಾಕ್ನ ಬಿಟ್ಟು ಕೊಟ್ಟಿಲ್ಲ. ಆದ್ರೂ ಆಕಿ ಬರ್ತಾನಂದ್ಲು, ಅವರ ಕಳಿಸ್ಲಿಲ್ಲ ಆಕಿನ. ಹ್ಞೂ, ನನ್ನ ಮಗಳನ್ನ ಕಳಿಸಲ್ಲ, ಹೆಂಗೆ ಯಾರು ಕರೆಯಕ್ಕೆ ಬರ್ತಾರೆ ಬರಲಿ, ಅದು ಹೆಂಗೆ ನನ್ನ ಮಗಳನ್ನ ಬಿಟ್ಟು ನೀ ಬೇರೆ ಮದುವೆ ಆಕಿ ನಾನು ನೋಡ್ತೇನಂತೇಳಿ ನನಗೆ ಅವಾಜ್ ಮಾಡಿರ್ಬೇ ಅವ್ರೆಲ್ಲರೂ ಸೇರಿ. ಏನು ಮಾಡೋದು?
ಎಲ್ಲ ಹಂಗಂದ್ರನ? ಅಷ್ಟ ದಿಮಾಕ್ ಬಂದತನ ಅವ್ರಿಗೆ? ಅಷ್ಟ ಅವ್ರ ಅವ್ವ ಅವರಪ್ಪಗ ಪೊಗರ್ ತೋರ್ಸಕತ್ತಾರಲ್ಲ, ಏನ ಹಿಂದೆ ಯಾವನಾರ ಗಟ್ಟೋಳ ಇಟ್ಕೋದಾರನ?
ಇಲ್ಲ ಬೇ, ಆ ಊರು ಹಿರಿಯರು ಅದಾರಲ್ಲ, ನಮ್ಮ ಮದುವೆ ಆಗದು ಓಡಾಡಿದ್ರು. ಹ್ಞೂ, ಅವರ ಎಲ್ಲ ಅದಾರ. ಆ ಹುಡುಗಿ ಹೆಂಗೈತಿ, ಅದು ಹುಟ್ಟಿದಾಗಿಂದ ಹೆಂಗೈತಿ, ಅದು ಹೆಂಗೆ ಆಡಿ ಬೆಳೆದೈತಿ ಎಲ್ಲ ನೋಡಿದೆವು ನಾವು. ನೀ ಏನಾದ್ರು ನಮಗೆ ಹೇಳ್ಬೇಕಾಗಿಲ್ಲ. ನಿಮ್ಮ ಅವ್ವನ್ನ ನಿಮ್ಮ ಅಕ್ಕ ತಂಗಿಯರನ್ನ ನೆಟ್ಕೊಟ್ಕೊ ಮೊದಲ. ನಾದ್ನಿದ್ ಮನ್ಯಾಗ ನಾಯಿಯನ್ನು ಬಾಳೆ ಮಾಡಿದಿಲ್ಲಂತ. ನಿಮ್ಮ ಅಕ್ಕ ತಂಗಿಯರಿಗೆ ಮೊದಲು ಬುದ್ಧಿ ಹೇಳು, ನಿಮ್ಮ ಅವ್ಗೂ ಬುದ್ಧಿ ಹೇಳು. ಚಾದಾಗ ಹಣಿಗೆ ಹಾಕಿದ್ದು ನಿಮ್ಮ ಅವ್ವ. ಆಮೇಲೆ ನಿಮ್ಮ ಅಕ್ಕ ತಂಗಿಯರು ಅಡ್ಗೆ ಮಾಡಿದ್ರಾಗೆಲ್ಲ ಖಾರ ಉಪ್ಪು ಸುರಿತಾರು, ಏನು ತಿನ್ನೋದ್ರೂ ತಿಂದಾರ ಅಂತ ಹೇಳ್ತಾರೆ ಅಂತೇಳಿ ಬಾಯಿಗೆ ಬಂದಂಗೆ ಬೈದ್ರು ಬೇ. ಏನು ಮಾಡೋದಂತ ಗೊತ್ತಾಗಲಿಲ್ಲ. ನೀವೆಲ್ಲ ಹಂಗೆ ಮಾಡ್ತಾರನ್ನ ಬೇಕಿಗೆ.
ಆ ಬೋಸಡಿ ಹೇಳಿದಂತ ನೀ ನಂಬಿದೇನ? ಹಾ, ಯಾವಕ್ಕೆ ಬೋಸಡಿ ಹೇಳ್ದಕ್ಕೆ ಯಾಕೆ ಅವ್ರವ್ವ?
ಈಕಿ ಕಡೆ ಎಲ್ಲ ತಿಳ್ಕೊಂಡಾರ ಬೇವ್ರ, ಹೋಗ್ಕೊಡ್ದೆ ಎಲ್ಲ ತಿಳ್ಕೊಂಡಾರು. ಅವ್ರ ಅಪ್ಪ ಅವ್ರ ಅವ್ವ ಹಿರಿಯರು ಎಲ್ಲ ಕಡೆ ಬೈದ್ರಿ ನನ್ನ. ಹಿಂಗಾಗಿ ನಾನು ಮುಖ ತೋರ್ಸಕ್ಕಾಗದ ಏನಾರ ಏನಾರ ಅಂದು ಓಡಿ ಬಂದ್ಬಿಟ್ನಿ ಬೇನ. ಏನು ಮಾಡೋದು ಹೇಳು.
ಬರ್ಲಿಕ್ಕಿ ಊರು ಬೋಸಡಿ ಬರ್ಲಿಕ್ಕಿ, ತವ್ರ ಮನೆಗಿಂದ ಗಂಡನ ಮನೆಗೆ ಬರಬೇಕಲ್ಲ. ಎಷ್ಟು ದಿನ ಅಂತ ಇರ್ತಾಳ ಆಕಿ, ಎಷ್ಟು ದಿನ ಅಂತ ಇರ್ತಾಳ? ಅಲ್ಲ, ನಾಳೆ ಶಾಂತಿಗೆ ಹಣ್ಣು ಹಾಕಕ್ ಬರತಾರ. ಇನ್ನು ಹಣ್ಣು ಹಾಕಿ ಇನ್ನು ಮದುವೆ ಇಟ್ಕೋತಾರಂತ 2 ದಿನದಾಗ. ಅಂತ ಕುಂತ್ಕೊಂಡು ಈಗ ಮನ್ಯಾಗಿಲ್ಲ, ಇನ್ನು ಒಂದು ತಿಂಗಳು ಬರ್ಲ ಅಂದ್ರೆ ಹೆಂಗಲ್ಲ? ಇನ್ನು ಹೆಂಗೆ ಮಾಡೋದೆಲ್ಲ ಒಬ್ಬಕ್ಕೆ ಹೆಂಗೆ ಸಾಯ್ಲಿ? ಇಷ್ಟು ಅಡುಗೆ ಮಾರ್ಬೇಕಂದ್ರೆ ನಡ ಹಿಡ್ದೈತಿ, ಹಾಳಾದಿ ಮುಲವಾದಿಂದ ರಸಾಗಕತ್ತೈತಿ.
ನಾನಾರ ಏನು ಮಾಡಲಿ ಬೇ? ಕರಿಯೋಂಗೆ ಕೈದ್ನಿ ಕರ್ದ್ನಿ, ಬೈಯೋಂಗೆ ಬೈದ್ನಿ, ಬಾಯಿ ಬಂದಂಗೆ ಬೈದ್ನಿ. ನನಗೆ ಎಷ್ಟು ಸಿಟ್ಟು ಬರ್ತದೆ ಅಷ್ಟೆಲ್ಲ ಅನ್ನಿ. ನೋಡಿದ್ರೆ ಆಕಿ ನನ್ನ ಕಡೆ ತಿರುಗಿ ನೋಡಲಿಲ್ಲ. ಏನು ಮಾಡಲಿ ಹೇಳಿ ಬೇ?
ನೀ ಗಟ್ಟುಳು ಗದಿಗೆಪ್ಪದಿ ಅಂತ ನನಗೆ ಗೊತ್ತಲ್ಲ. ಮನ್ಯಾಗಟ್ಟ ನೀ ಯಾರು ಇಲ್ಲದಾಗ ಹೆಂಗಸರು ಮುಂದೆ ಅಟ್ಟ ಹಾರಾಡವ. ಅಲ್ಲಿ 4 ಮಂದಿ ಗಂಡಸರು ಬಂದ್ರೆ ಅಂಜು ಹುಚ್ಚಿ ಹೋಗ್ಕೊಂಡು ಓಡಿ ಬಂದಿರ್ತಿ. ನನಗೆ ಗೊತ್ತೈತೆ, ನನಗೆ ಗೊತ್ತೈತೆ ನಿಂದ ಕೈ ಚಳಕ ನನಗೆ ಗೊತ್ತೈತೆ ತಗೋ, ನೀ ಏನು ಹೇಳಕ್ ಹೋಗ್ಬೇಡ.
ಇಲ್ಲ ಬೇ, ಇಲ್ಲ. ನಾ ಎಷ್ಟು ಆವಾಜ್ ಮಾಡಿದನಂದ್ರೆ ಆಕಿ ಮನಸ್ಸಿಗೆ ನೋವು ಆಗಿ ಕುತ್ಕೊಂಡು ಬಿಕ್ಕಿ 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 ಅಳತ್ತಿದ್ಲಕಿ.
ಅಳ್ತಾಳ ಅಳ್ತಾಳ, ಎಲ್ಲಿ ಗಂಡ ಗಿಂಡು ಬಿಟ್ಕಿಟ್ಟಾನು, ನಾಳೆ ತವ್ರ ಮನ್ಯಾಗ ತಿನ್ನಾಕು ಕೂಳಿಲ್ಲ, ಇಲ್ಲಿ ಮನೆ ಮುಳಾಗಿಗೇನಂತೇಳಿ ಅದ ಇನ್ನೇನು ಮಾಡ್ತಾಳು? ಇಲ್ಲಿ ಬಿಸಿ ಬಿಸಿ ಆಗಿ ಬಿಸಿ ಬಿಸಿ ಆಗಿ ಮಾಡ್ಕೊಂತ ಮಾಡ್ಕೊಂತ ಒಂದು 5-6 ರೊಟ್ಟಿ ತಿಂದು, ಒಂದು 5-6 ಚಪಾತಿ ನುಂಗಿ ಮತ್ತು ಉಂಡೆ ಇಲ್ಲ ಅಂತ ಹೇಳ್ತಾಳಲ್ಲ, ಎಟ್ಟಿದ್ದೈತಿ ಹೇಳಿ ನೀನು ಹೆಂಡ್ತಿದ ತಿಂಡಿ.
ಯವ್ವ, ಹೊಟ್ಟೆ ಸ್ವಲ್ಪ ರೊಟ್ಟಿ ಹೆಚ್ಚಿ ಕೊಡ್ತೀನ?
ನನಗೂ ಕೈಯ ಕಾಲ ಎಲ್ಲ ಹೊಡ್ಯಾಕತ್ತಾವು, ಬೇಕಾದ್ರೆ ರೊಟ್ಟಿ ಹಚ್ಕೊಂಡು ತಿನ್ನು. ಏನ ನಾನು ಹಿತ್ತಲಾಗ ಹೋಗಿ ರೊಟ್ಟಿ ಹಿಟ್ಟಿನ ಕೈ ಐತಿ, ಕೈ ತಕೊಂಡ್ ಬರ್ತಾನೆ, ನಿಂಗೆ ಬೇಕಂದ್ರ ಹಚ್ಕೊಂಡು ತಿನ್ನು, ಇಲ್ಲಂದ್ರ ಅದಾಳಲ್ಲ ನಿನ್ನ ಬಂಗಾರ ಹೆಂಡತಿ ಶಾರದಕ್ಕ ಬಂದು ಹಚ್ಕೊಡ್ತಾಳು, ಅಲ್ಲಿ ತನಕ ಕುಂಡ್ರು. ಏನ ಮಾಡಿಟ್ಟಿದ್ದೈತಿ, ಬೇಕಾದ್ರೆ ತಿನ್ನು, ಬ್ಯಾಡಾರ್ ಬಿಡು.
ಅಯ್ಯೋ ದೇವ್ರೆ, ನಮ್ಮವ್ಗ ನಾನು ಕರ್ಕೊಂಡು ಬಂದಿಲ್ಲ ಅನ್ನೋ ಸಿಟ್ಟು. ಆಕೆ ನೋಡ್ರೆ ಅಲ್ಲಿ ಊರು ಹಿರಿಯರನ್ನೆಲ್ಲ ಕೂಡಿಸಿ ಹಿಂಗೆ ಮಾಡಿಳು. ನಾರ ಏನು ಮಾಡಲಿ? ಎಲ್ಲ ದೇವ್ರ ಮೇಲೆ ಬರ ಹಾಕ್ಕೊಡ್ತಾನೆ, ನಂದೇನು ತಪ್ಪಿಲ್ಲ. ಇದ್ರ ನಮ್ಮ ಅವ್ವ ಹೆಂಗೆ ಹೇಳ್ತಾಳೆ ಹಂಗೆ ಕುಣಿತಾನೆ ನಾ.
ಅಯ್ಯೋ ದೇವ್ರೆ, ಏನ್ ಮಾಡ್ಲಿ? ನನ್ನ ಗಂಡ ಹೇಳ್ದ ಕೇಳ್ದ ಹೋದ. ಏನ್ ಮಾಡ್ಲವ್ವ, ನಾಳೆ ಮನೆಗೆ ಹೋದ್ಮೇಲೆ ಬಳೆ ಬಡಕಿನ ಇವ್ರೇನೋ ಎಲ್ರು ಬಾಯಿ ಬಂದಂಗೆ ಬೈದ್ ಕಳಿಸಿರು. ನಾಳೆ ನನ್ನ ಪರಿಸ್ಥಿತಿ ಹೆಂಗ? ಯಾರಾದ್ರೂ ಗಂಡನ್ ಬಿಟ್ಟು ತವ್ರ ಮನೆಗಿರ್ತಾರನ, ಅಪ್ಪ ಅವನ ಹೆಸರು ಕೆಡ್ತೈತಿ.
ಮಗಳ ಶಾರದಾ,
ಅಪ್ಪ ಅಪ್ಪ ನೋಡ್ದೆ ಅವ್ರು ಹೆಂಗ್ ಹೋದ್ರು ಅಂತ. ಅಪ್ಪ ನಾಳೆ ಹೋಗಿ ನಾನು ಮನೆಗೆ ಜೀವನ ಮಾಡ್ಬೇಕಪ್ಪ. ನೀವೆಲ್ಲರೂ ಬಾಯಿಗೆ ಬಂದಂಗೆ ಬೈದ್ ಕಳ್ಸಿರಲ್ಲ, ನಾಳೆ ನಾನು ಹೋದ್ಮೇಲೆ ಅಲ್ಲಿ ನಮ್ಮ ಅತ್ತೆ ನಮ್ಮ ಮಾವ ಸುಮ್ಮನೆ ಬಿಡ್ತಾರನ? ನೀವು ಹಿಂಗೆ ಅನ್ಬಾರ್ದಾಗಿತ್ತು ಅನ್ನೋ ಹಂಗೆ ತಡ ತಡ ಅಂದ್ಬಿಟ್ರಿ. ನಾಳೆ ಅಲ್ಲಿ ಹೋಗಿ ಮೇಲೆ ನನಗೆ ತೊಂದ್ರೆ ಕೊಡ್ತಾರಪ್ಪ, ನನಗೆ ಮೊದಲೇ ಭಯ ಆಗತೈತಿ. ಈಗಿಷ್ಟು ನೋವು ಆಗತ್ತೆ, ಇನ್ನೂ ಇಟ್ಟು ನೋವು ಮಾಡ್ತಾರ. ಏನ್ ಮಾಡ್ಲಿಯಪ್ಪ ನಾನು, ಏನ್ ಮಾಡ್ಲಿ?
ಮಗಳ ನಾನು ನೀ ಆರಾಮಾಗ ಹೇಳಿ ಅವ್ರಿಗೆ ರಿಕ್ ಮಾಡಿ ನಿನ್ನ ಕಳಿಸಿ ಬರ್ತಾನೆ. ನೀ ಏನು ಚಿಂತೆ ಮಾಡಕ್ಕೆ ಹೋಗ್ಬೇಡ. ನೋಡು, ನೀನು ಬಿಟ್ಟು ಗಂಡನ ಬಿಟ್ಟು ನಮ್ಮ ಮನ್ಯಾಗಿರಂದ್ರು ಇರು ಹೆಣ್ಮಗಳಲ್ಲ. ಹಾಂ, ನೀನು ಸ್ವಾಭಿಮಾನದಿಂದ ಬದುಕಾಕಿ. ಎಲ್ಲಿ ನನ್ನ ಜೀವನಕ್ಕೆ ನಮ್ಮಪ್ಪ ಅವನ ಜೀವನಕ್ಕೆ ಕೆಟ್ಟ ಹೆಸರು ಬಂದ್ಗಿಂದಿತ್ತನ್ನೋ ಹೆಣ್ಣು ಮಗಳದಿ. ಇಂಥ ಮಗಳು ನನ್ನ ಹೊಟ್ಟೆಯಾಗ ಹುಟ್ಟಿದೆಯಲ್ಲ, ಮತ್ತೆ ತಪ್ಪು ತಿಳ್ಕೊಬೇಡ್ರ, ನನ್ನ ಹೆಂಡತಿ ಹೊಟ್ಟೆಗೆ ಹುಟ್ಟಾಳ, ತಂದೆ ತಾಯಿ ಅನ್ನೋ ಮಾತಿದು. ಅದಕ್ಕೆ ಮಗಳ, ನೀನು ನನ್ನ ಮಗಳಾಗಿರೋದಕ್ಕೆ ನನಗೊಂದು ದೊಡ್ಡ ಹೆಮ್ಮೆ ನೋಡಿವ್ವ. ನಿನ್ನಂಥ ಮಗಳು ನನ್ನ ಮಗಳಿಗೆ ನಾ ತಂದೆ ಆಗೇನ ಅನ್ನೋದು ನನ್ನ ಒಂದು ಹೆಮ್ಮೆ ಅಲ್ಲ ಮಗಳ. ತಂದೆ ತಾಯಿಗೋಸ್ಕರ ನಿನ್ನ ಜೀವನ ನೀನು ನೋವು ಮಾಡ್ಕೊಳಕ್ಕೆ ಹೊಂಟಿದ್ಯಲ್ಲ, ಇದು ಸರಿಯೇನ? ಒಂದು ಮಾತು ಹೇಳ್ತೀನಿ, ನೀನು ಒಂದು ಮಾತು ಹೇಳು ಮಗಳ, ನನಗೆ ಬೇಡ ಯಪ್ಪ ಯವ್ವ, ನಾ ಇಲ್ಲೇ ಇರ್ತೇನೆ ನಿಮ್ಮ ಅಂತೇಲಂತ ಒಂದು ಮಾತು ಅಂದೆ ಅಂದ್ರೆ ನಾನು ನಿನ್ನ ಮಗಳ ಗಂಡನ ಮನೆಗೆ ಕಳ್ಸೋದಿಲ್ಲ, ಇಲ್ಲೇ ಇಟ್ಕೋತೀನಿ. ಏನಂತಿ?
ಯಪ್ಪ, ನಿನ್ ತೊಡಿ ಮೇಲೆ ಮಕ್ಕೋಲನ ಯಪ್ಪ?
ಅಯ್ಯ ನನ್ನ ಬಂಗಾರ, ಮಕ್ಕಳು ನನ್ನ ತಾಯಿ.
ಯಪ್ಪ, ನಾನು ನಿನ್ನ ಮಗಳಪ್ಪ, ಶಿವಪ್ಪನ ಮಗಳು. ನಾನು ಯಾವಾಗೂ ಶಿವನ್ ಧ್ಯಾನ ಮಾಡ್ತಿರ್ತೀನಿ. ಕಷ್ಟ ಸುಖ ಏನೇ ಬಂದ್ರೂ ನನ್ನ ಶಿವಪ್ಪ ಕಾಯ್ತಾನೆಪ್ಪ. ಯಪ್ಪ, ಇಲ್ಲಿ ನಾನು ಗಂಡನ್ ಬಿಟ್ಟು ಬಂದ ಇಲ್ಲ ಉಳಿದ್ನಿ ಅಂದ್ರೆ ಕೆಟ್ಟ ಕೆಟ್ಟದವ್ರು ಕೆಟ್ಟ ಕೆಟ್ಟದಾಗೆ ಮಾತಾಡತಾರ. ಅವ್ರಿಗೆ ನನ್ನ ಪರಿಸ್ಥಿತಿ ಗೊತ್ತಿರೋದಿಲ್ಲಪ್ಪ. ಹಾದಿ ಹೋಗೋ ಬರೋರೆಲ್ಲ ನನ್ನ ಪರಿಸ್ಥಿತಿ ಗೊತ್ತಿರೋದಿಲ್ಲ. ನಾ ಎಷ್ಟು ಕಷ್ಟಪಟ್ಟು ಬಂದ ನನಗೆ ಗೊತ್ತಿರೋದಿಲ್ಲ. ಒಂದ್ ಹೆಣ್ಣು ಗಂಡನ ಮನ್ಯಾಗ ಕಷ್ಟ ಆಗಿ ನೋವಾಗಿ ಆ ಕಷ್ಟ ನೋವನ್ನು ಸಹಿಸ್ಕೊಳಕ್ ಆಗದ ಗಂಡನ ಮನೆ ಬಿಟ್ಟು ತವ್ರ ಮನೆ ಆಸರೆ ಕೇಳ್ಕೊಂಡು ಬಂದ ಹೆಣ್ಣು ಮಗಳಿಗೆ ಚುಚ್ಚು ಚುಚ್ಚು ಮಾತಾಡ್ಕೊಳ್ತಾರಪ್ಪ. ಇದು ನಾನು ನೋಡಿದೇನಿ, ನನ್ ಗೆಳತಿದು ಹಿಂಗ ಆಗಿತ್ತಲ್ಲಪ್ಪ. ಅದಕ್ಕೆ ಅದ್ ಪಾಪ ಮಂದಿ ಚುಚ್ಚಿ ಚುಚ್ಚಿ ಮಾತಾಡ್ಕೊಳಕ್ಕಾಗದ ಉರ್ಲಾಕೊಂಡು ಸತ್ತೋದ್ಲಲ್ಲ ನನ್ನ ಗೆಳತಿ. ನೋಡಿದ್ಯಲ್ಲಪ್ಪ, ನೋಡಿದ್ಯಲ್ಲ? ಹಾ, ನಿನಗೆ ಗೊತ್ತಿಲ್ಲ ಸುಜಾತ ಅಂದ.
ಗೊತ್ತೈತು ಮಗಳ. ಹಂಗಂಥೇಳಿ ಮಂದಿ ಅಂತಾರ, ಮಂದಿಗೇನು ಹಾಂ ನಾವು ಚಲೋ ಇದ್ರು ಅಂತಾರ, ಕೆಟ್ಟಿದ್ರು ಅಂತಾರ. ಮಂದಿ ಬಾಯಿಗೆ ಹತ್ತಿರ ನಾವು ಬಾಳೆ ಮಾಡೋಕ್ಕಾಕತ್ತ ನಮ್ಮ ಮಗಳ? ಹಾಂ, ನಾವು ಚಲೋ ಇರ್ಬೇಕಂದ್ರೆ ಮಂದಿ ಬೇಕಾದ ಅಂತಾರವ್ವ. ನೀ ಗಂಡನ ಮನೆ ಬಿಟ್ಟು ಬಾ ಅದಕ್ಕೂ ಅಂತಾರ, ನೀ ಗಂಡನ ಮನ್ಯಾಗ ಇರು ಅದಕ್ಕೂ ಅಂತಾರ. ನೋಡ ಏನು ಮಾಡೈತೇನೋ ಗಂಡ ಹೆಂಡತಿಗೆ ಅತ್ತಿ ಮಾವಗೆಲ್ಲ ಇದು ಹೇಳ್ದಂಗೆ ಕೇಳ್ಕೊಂತ ಬಿದ್ದಾರ ನೋಡ್ದೆ, ಹಿಂಗೂ ಮಾತಾಡ್ತಾರೆ. ಅಲ್ಲಿ ಏನು ಹಾಲು ಚಾಲ್ ಕೆಟ್ಟ ಕೆಲಸ ಮಾಡಿದ್ಲನ ಗಂಡ ಮನೆಯವ್ರು ಒದ್ದು ಹೊರಗೆ ಹಾಕಿದ್ರು ಅನ್ನೋದು ಹಿಂಗೂ ಮಾತಾಡ್ತಾರೆ ಮಗಳ. ನೋಡು, ನೀನು ಚಿಂತೆ ಮಾಡಿ ಹಿಂಗೆ ಕೊರಗಿ ಕೊರಗಿ ನೋವು ಮಾಡ್ಕೋಬೇಡ. ನೋಡು, ಮನಸ್ಸು ಗಟ್ಟಿ ಮಾಡ್ಕೊ. ನಿಮ್ಮ ಅತ್ತಿ ಒಂದಂದ್ರೆ ಎರಡನ್ನ ಏನು ಇನ್ನು ಮುಂದೆ ಧೈರ್ಯದಿಂದ ಇರು. ಅಪ್ಪಾಗಿ ನಾನು ಈ ಮಾತು ಹೇಳಬಾರ್ದು ಮಗಳ, ಆದ್ರೆ ಅವ್ರು ಕಟಕರಾಗಿರೋದ್ರಿಂದ ನಾನು ಈ ಮಾತು ಹೇಳತ್ತನ ನನ್ನ ಮಗಳ. ಏನು ಧೈರ್ಯ ತಗೋ, ಧೈರ್ಯವಂತ ಆಗಿರು. ಅಂಜೋದು ಅಳಕೋದು ಮಾಡಬೇಡ ನನ್ನ ಮಗಳ, ಖುಷಿಯಾಗಿರು. ನೀನು ಇಲ್ಲಿರಲ್ಲ ಅಂತ ನನಗೆ ಗೊತ್ತಾತು. ನಿನ್ನ ಮಾತಿನ ಅರ್ಥದ ಮೇಲೆ ನಾ ತಿಳ್ಕೊಂಬಿಟ್ನಿ. ನೀನು ನನಗೆ ಹೇಳಿಲ್ಲ ಯಪ್ಪ, ನಾ ಇಲ್ಲಿರಲ್ಲ ಅಂತ ಹೇಳಿಲ್ಲ. ನಿನ್ನ ಗೆಳತಿದು ನನಗೆ ಸಲಹೆ ಕೊಟ್ಟು ಆತು ನನ್ನ ಮಗಳ. ನೀನು ಹೋಗಿ ಸುಖವಾಗಿರು, ಆದರೆ ಈಗ ಹೋಗ್ಬೇಡ, ಹೆಂಗೋ ಇರೋದು ಇದ್ಬಿಟ್ಟು ಒಂದು ತಿಂಗಳು ಗಟ್ಟುಮುಟ್ಟಾಗಿ ಆರಾಮಾಗಿ ಹೋಗು. ಅತ್ತಿ ಏನಾರ ಅಂದ್ಲಂದ್ರೆ ಎದುರು ಮಾತಾಡ, ಗಂಡ ಹೊಡ್ಯಾಕೆ ಬಂದ್ರೆ ಕೈ ಹಿಡಿದು ಬಿಡು. ಯಾಕೆ ಹೊಡಿತೀನಿ ಅನ್ನಂತ ಎದುರು ಒಂದು ಸಲ ಕೈ ಹಿಡ್ದು ನಿನ್ನ ಗಂಡ ಯಾವತ್ತೂ ನಿನ್ನ ಮೇಲೆ ಕೈ ಮಾಡೋದಿಲ್ಲ, ತಿಳ್ಕೊಂಬಿಡು. ನನ್ನ ಹೆಂಡತಿ ಧೈರ್ಯ ಬಂದೈತಿ, ಇನ್ನೇನ್ರ ನಾ ಮಾತಾಡಿ ನನಗೆ ತಿರುಗಿಸ್ಕೊಟ್ಲಂದ್ರೆ ನಾಳೆ ಇದಕ್ಕೆಲ್ಲಾರ ನನಗೆ ಇದಾಗಿತ್ತು ಅನ್ನೋದು ಇದು ಬರ್ತೈತೆ ನನ್ನ ಮಗಳ. ನಾ ಹೇಳೋದು ತಿಳ್ಕೊ. ಹ್ಞೂ.
ಅಪ್ಪ, ನನ್ನ ಅರ್ಥ ಮಾಡ್ಕೊಂಡಿಲ್ಲ, ಅಮ್ಮನಿಗೂ ಅರ್ಥ ಮಾಡಿಸ್ಬಿಡಪ್ಪ. ಅಮ್ಮನಿಗೆ ಮಾತಾಡುವಷ್ಟು ಧೈರ್ಯ ನನಗಿಲ್ಲಪ್ಪ. ಅಮ್ಮಗ ನಾನು ಹೊಕ್ಕನಂದದಕ್ಕೆ ನನ್ನ ಮೇಲೆ ಸಿಟ್ಟು ಬಂದೈತಿ. ನೀನು ಅವು ಒಂದಿಟ್ಟು ಹೇಳ್ಬಿಡಪ್ಪ. ಅವನ್ ಬಿಟ್ಟು ನಿನ್ನ ಬಿಟ್ಟು ನಿಮ್ಮನ್ನ ಕಣ್ಣೀರು ಹಾಕಿಸ್ಕೊಂತ ಹೋಗಿ ನನಗಲ್ಲಿ ಇರಕ್ಕೆ ಇಷ್ಟ ಇಲ್ಲ. ನೀವು ನಕ್ಕೊಂತ ಕಳಿಸ್ಕೊಡ್ರಿ. ಇನ್ನು ಮುಂದೆ ಚಂದಾಗಿ ಜೀವನ ನಾ ಮಾಡ್ತೀನಿ.
ಹ್ಞೂ ನನ್ನ ಮಗಳು, ನಿನಗೆ ಧೈರ್ಯ ಬರ್ಬೇಕು ನೋಡು. ನಿನಗೆ ಧೈರ್ಯ ಬಂತು, ನಮಗಿಲ್ಲಿ ಧೈರ್ಯ ಬಂದಂಗನ. ನೀನು ಅಂಜುಬುರ್ಕೆ ಆಗಬಾರ್ದು, ಧೈರ್ಯವಂತೆ ಆಗಬೇಕು. ಅತ್ತಿ ಮಾವನ ಎದುರಿಸುವಂಥ ಧೈರ್ಯವಂತಾಗು. ಏನು ನಿಮ್ಮ ಮಾವ, ಎರಡನೇ ಮಾವ, ಅವಂಗ ನಿನ್ನ ಮ್ಯಾಲ ಪ್ರೀತಿ ಅನ್ನೋದಿಲ್ಲ. ಏನು ನಿನ್ನ ಮನೆ ಕೆಲ್ಸಕ್ಕೆ ನಿನ್ನ ಗಂಡನ ಜೀತದಾಳಾಗಿ ಇಟ್ಕೋಬೇಕಂತೇಳಿ ಹೆಂಡತಿಗೆ ತಲೆ ಕೆಡಿಸಿ ಚೂ ಬಿಟ್ಟ ನಾವು. ಅದಕ್ಕೆ ತಿಳಿದ ಕಮಂಗಿ ನಿಮ್ಮ ಅತ್ತಿ ಹಿಂಗೆ ಮಾಡಾಕತ್ತತಿ ನೋಡು. ಅತ್ತಿಗೆ ನಾ ಬೈಯಾತನಂತ ಸಿಟ್ಟಲ್ಲ. ನಾನು ಯಾವತ್ತೂ ಯಾವತ್ತೂ ನನ್ನ ಹೆಂಡತಿಗೆ ಸರ್ದು ಕುಂದ್ರಂದಿಲ್ಲ. ಆಕೆ ನೋವು ಆದಾಗ ನಾನು ಅಡುಗೆ ಕೆಲಸ ಮಾಡೀನಿ, ಒಗ್ಯಾನ ಒಗ್ದೀನಿ, ಎಲ್ಲ ಮಾಡಿದ್ದೀನಿ. ನನ್ನ ಹೆಂಡತಿ ಮಾಡೋಕ್ಕಿಂತ ಹೆಚ್ಚು ಅಡುಗೆ ಕೆಲಸ ನಾನು ಮಾಡಿದ್ದೇನೆ. ಯಾಕಂದ್ರೆ ಹೆಣ್ಣು ಒಂದು ನಮ್ಮನ್ನು ನಂಬ್ಕೊಂಡ್ ಬಂದಿರ್ತಾಳಂದ್ರೆ ಆಕಿನ ನಾವು ಚಲೋ ನೋಡ್ಕೋಬೇಕಾಗಿರ್ತೈತಿ. ಆದ್ರೆ ಇವ್ರು ಮಾಡ್ತಾ ಇರೋದು ದೊಡ್ಡ ಕೆಟ್ಟ ಕೆಲಸ ಇವ್ವ. ಇಂಥದನ್ನು ನಾನು ಈ ಜಗತ್ತಲ್ಲೇ ನೋಡಿರಲಿಲ್ಲ. ನಿನ್ನ ನನ್ನ ಮಗಳಾಗಿ ನಿನ್ನ ಅಲ್ಲಿ ಕೊಟ್ಬಿಟ್ನಲ್ಲ, ಏನು ಮಾಡಲಿ?
ಯಪ್ಪ, ನಾ ಊರಿಗೆ ಹೊಕ್ಕನಲ್ಲ, ಅದು ಕಾಕನ ಮಕ್ಕಳನ್ನ ನೀ ಇಲ್ಲಿ ಕರ್ಕೊಂಬಂದು ಇಟ್ಕೊಂಬಿಡಪ್ಪ. ಅವರು ನಿನ್ನ ಅವನ್ನ ಚಲೋ ನೋಡ್ಕೋತಾರ, ನಂಗೆ ಹಂಗೆ ಅನಸ್ತೈತಿ. ಯಪ್ಪ, ಅವ್ರನ್ನ ಕರ್ಕೊಂಬಂದು ಇಟ್ಕೋತೇನ? ಅವರು ಬಾದ ಸಾತ್ ಬಂದೇ ಇಲ್ಲ. ಕಾಕನ ಮಕ್ಕಳನ್ನ ಕರ್ಕೊಂಬಂದು ಇಟ್ಕೊಂಬಿಡಪ್ಪ. ಒಬ್ಬ ಅಕ್ಕಿನ ಅವನ ಇಬ್ಬರು ಅಣ್ಣ ತಂಗಿನ ಇಟ್ಕೊಂಡ್ಬಿಟ್ಟೆ ಅಂದ್ರೆ ನಾನು ನಿನ್ಗೆ ಹೆಂಗ ಒಂದು ಆಸರೆ ಅಂತ ಮಗ ಅಕ್ಕನ. ಅವ್ವ ಅವನ ಜೊತೆ ಗೆಳತಿ ಅಂತ ತಂಗಿ ಅಕ್ಕಳ. ಅದಕ್ಕನ್ನತೇನಪ್ಪ. ಈಗ ಇಲ್ಲಿ ನಾನು ಶಾರದಾ ಪಾತ್ರನ ವಹಿಸ್ತಾ ಇದ್ದೀನಿ. ನನ್ನ ತಂದೆ ಆಗಿರೋ ಶಿವಪ್ಪ, ನನ್ನ ತಾಯಿಗೆ ಸುಶೀಲ. ಈ ನಮ್ಮ ತಂದೆ ಇದಾರಲ್ರಿ, ಅವ್ರಿಗೆ ಚಿಕ್ಕ ತಮ್ಮ ಇರ್ತಾರ್ರಿ. ಇದು ನಿಜ ಜೀವನದಲ್ಲಿ ನಡೆದಂಥ ಘಟನೆ. ನಾನು ತೋರಿಸ್ಕೊಂತ ಹೋಗ್ತಿರ್ತೀನಿ. ಒಬ್ಬೊಬ್ಬರ ಕ್ಯಾರೆಕ್ಟರ್ ಬರ್ತಿರ್ತಾರ, ನೀವು ನೋಡ್ಕೊಂತ ಹೋಗ್ರಿ. ಇದು ನಮ್ಮಪ್ಪ ಅದಾರಲ್ರಿ, ನಮ್ಮಪ್ಪ ತಮ್ಮ ಬರ್ತಾರ. ಅವ್ರು ತೀರ್ಕೊಂಡಿರ್ತಾರ, ಗಂಡ ಹೆಂಡತಿ ಇಬ್ರು. ಅವ್ರ ಮಕ್ಕಳು ಹಾಸ್ಟೆಲ್ ಆಗಿರ್ತಾರ್ರಿ. ಅಲ್ಲಿ ಒಂದ್ ಸ್ವಲ್ಪ ಆಸ್ತಿ ಇರ್ತತಿ. ಈಗ ಅವ್ರು ದೊಡ್ಡವರು ಆಗಿರ್ತಾರ. ಅವ್ರ ಆಸ್ತಿನ ಮಾರ್ಕೊಂಡು ಅವ್ರು ಏನ್ ಪ್ಲಾನ್ ಮಾಡಿರ್ತಾರಂದ್ರೆ, ಇಲ್ಲಿ ನೋಡ್ಕೊಳಕ ಇವ್ರನ್ನ ನಾವು ಬಂದ್ರ ಇದನ್ನು ಆಸ್ತಿ ಸಿಗ್ಬೇಕು ಅನ್ನೋ ಪ್ಲಾನ್ ಅವ್ರದ್ದಿರುತ್ತೆ. ನೋಡ್ತಾ ಹೋಗ್ರಿ ನೀವು, ಮುಂದೆ ಬಂದ್ಮೇಲೆ ಗೊತ್ತಾಕತಿ. ಒಬ್ರು ಅಂತಾರ ಶಾರದನ್ನ ಕಮೆಂಟ್ ಮಾಡಿದ್ರು. ಪಾಪ ಯಾಕೆ ಹೇಳ್ತಾ ಇದೀನಿ ಅಂತಂದ್ರ ನನಗೆ ಫೀಲ್ ಆಗ್ತಾ ಇರ್ತೈತಿ, ಶಾರದಾಗ ಇಷ್ಟು ಕಷ್ಟ ಆಗೈತಾ. ಮತ್ತು ಅವ್ರು ನನ್ನ ಕತೆ ಹೇಳ್ಬೇಕಾದ್ರೆ ನಂಗೆ ಕಣ್ಣೀರು ಇಳಿತಿರ್ತಾವ ದಳ ದಳ. ಆದ್ರೆ ಶಾರದಾಗ ಇಷ್ಟು ಕಷ್ಟ ಆಗೈತಾ, ಶಾರದನ್ ಕಳಿಸ್ಬೇಡಿ ಅಂತ ನೀವು ಫೀಲ್ ಮಾಡ್ಕೊಳತ್ತೀರಂತ ನನಗೆ ಗೊತ್ತು. ಯಾಕಂದ್ರ ಅಲ್ಲಿ ಶಾರದಾ ಅವರು ಹೋಗಿ ಗಂಡನ ಮನೇಲಿ ಜೀವನ ಮಾಡಿ ಆಗಿದೆ, ಮಾಡಿ ಆಗಿ ಈಗ ಗಂಡನ ಜೊತೆನೇ ಇದಾರೆ. ಮತ್ತು ಅವರು ಅದೇ ಗಂಡನ ಜೊತೆನೇ ಬಾಳೆ ಮಾಡ್ತಾ ಇದಾರೆ. ಮುಂದೆ ನೋಡ್ಕೊಂತ ಹೋಗ್ರಿ, ನಿಮ್ಗೆ ಅವ್ರ ಕತಿ ಹೆಂಗೆ ಏನಂತ ಗೊತ್ತಾಗತ್ತ. ಅದ್ರೊಳಗೆ ಅವ್ರು ಶಾರದಾ ಅಲ್ರಿ ರಿಯಲ್ ಆಗಿರೋ ಹೆಸರು, ಅವ್ರ ಹೆಸರು ಬೇರೆನೇ ಇದೆ. ನಾನು ಈ ಕ್ಯಾರೆಕ್ಟರ್ಗೆ ಶಾರದಾ ಅಂತ ಇಟ್ಟಿದ್ದೀನಿ.
ಇದೇನೈತಲ್ಲ ಶಿವಪ್ಪ, ಇವ್ರ ಹೆಸರು ಸ್ವಲ್ಪ ಚೇಂಜ್ ಇದೆ. ಸುಶೀಲವ್ವ ಅಂತ ಇರೋದು ಗ್ಯಾರಂಟಿ ಪಕ್ಕ ಸುಶೀಲವ್ವನೇ. ಅವ್ರ ಹೆಸರು ಮಾತ್ರ ಚೇಂಜ್ ಮಾಡಿಲ್ಲ. ನಮ್ಮ ಅತ್ತೆ ಹೆಸರು ಚೇಂಜ್ ಮಾಡಿಲ್ರಿ. ನಮ್ಮ ಅತ್ತೆ ಆಗಿರಕ್ಕಿದಾಳಲ್ಲ, ನಿಜವಾದ ಅತ್ತೆನೇ ಆಕೆ. ಆಕೆ ಹೆಸರನ್ನ ಚೇಂಜ್ ಮಾಡಿಲ್ಲ ನಾನು, ಆಕೆ ಹೆಸರನ್ನೇ ಇಟ್ಟಿದ್ದೀನಿ. ಅಷ್ಟು ಕೋಪ ನನಗೆ. ನೋಡ್ತಾ ಹೋಗಿ ಮುಂದೆ ಕತೆ ಗೊತ್ತಾಗತ್ತೆ ನಿಮಗೆ. ಎಲ್ಲರಿಗೂ ಕತೆ ಇಷ್ಟ ಆದ್ರೆ ಪ್ಲೀಸ್ ರೀ, ಜಾಸ್ತಿ ಎಷ್ಟು ಕಷ್ಟ ಗೊತ್ತೈತೇನ್ರಿ ಅವ್ರನ್ನ ಕೇಳಿ ಕೇಳಿ ಪ್ರತಿಯೊಂದನ್ನು ಅವ್ರ ಜೀವನದಲ್ಲಿ ನಡೆದಂಥ ಘಟನೆ ಅವ್ರು ಹೇಳ್ತಾ ಹೋಗ್ತಿರ್ತಾರೆ. ನಾನು ಈ ಕತೆ ಮಾಡ್ತಾ ಇರ್ತೀನಿ, ನೀವು ಇದಕ್ಕೆ ಸಪೋರ್ಟ್ ಮಾಡಿರಿ, ಪ್ಲೀಸ್ ಸಪೋರ್ಟ್ ಮಾಡಿ. ನನಗೆ ಸಬ್ಸ್ಕ್ರೈಬ್ ಮಾಡ್ಕೊಡ್ರಿ. ಹೊಸ್ದಾಗಿ ಯಾರ್ಯಾರೆಲ್ಲ ನನ್ನ ಚಾನಲ್ ನೋಡತ್ತಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ರಿ. ಕತೆ ಒಂದನೇ ಎಪಿಸೋಡ್ದಿಂದ ನೋಡ್ರಿ. ಹೊಸ್ದಾಗಿ ನೋಡೋರು ನಿಮಗೆ ಕತೆ ಸಂಪೂರ್ಣವಾಗಿ ಅರ್ಥ ಆಕತ್ರಿ. ಈ ಶಾರದಾಗ ಎಷ್ಟು ಕಷ್ಟ ನೋವು ಕೊಟ್ಟಾರ, ಇನ್ನೂ ಕೊಡ್ತಾರ್ರಿ. ಅಯ್ಯೇ, ಶಾರದಾಗ ನೋವು ನೋಡಿದ್ರೆ ನೀವು ನಿಮ್ಗೆ ಅಷ್ಟು ತಡ್ಕೊಳಕ್ಕಾಗಲ್ಲ. ಒಬ್ಬೊಬ್ರು ಅಂದರು ನೀವು ಭಾಳ ಮಾತಾಡ್ತೀರಿ ವಿಡಿಯೋದಲ್ಲಿ, ನಿಮ್ಮ ಮಾತುಗಳೇ ಜಾಸ್ತಿ ಆಗಿಬಿಟ್ಟವ, ನಾವು ವಿಡಿಯೋ ನೋಡ್ಬೇಕಂತ ಇಂಟ್ರೆಸ್ಟ್ ಇರ್ತೈತಿ, ನಿಮ್ಮ ಮಾತೇ ಜಾಸ್ತಿ ಆಗಿಬಿಟ್ಟವ ಅಂತಂದ್ರು ಪಾಪ ಅವರು. ಅವ್ರಿಗೆ ವಿಡಿಯೋ ನೋಡೋ ಆಸೆ, ನನಗೆ ನಿಮ್ಮ ಜೊತೆ ಮಾತಾಡೋ ಆಸೆ. ಲೈವ್ ಬರೋಕ್ಕೆ ಟೈಮ್ ಇಲ್ಲ, ಮನೇಲಿ ರೊಟ್ಟಿ ಇಟ್ಟು ಖಾಲಿ ಆಗೈತಿ, ಜೋಳ ಹಸನ್ ಮಾಡೋಕ್ಕೂ ಟೈಮ್ ಇಲ್ಲ ನಂಗೆ ವಿಡಿಯೋ ಮಾಡೋದ್ರಲ್ಲಿ. ಹಿಂಗಾಗಿ ಇವತ್ತು ಅದಕ್ಕೆ 3 ವಿಡಿಯೋ ಹಾಕ್ತಾ ಇದ್ದೀನಿ. ಜೋಳ ಹಸನ್ ಮಾಡ್ಬೇಕು ನಾನು ಇವತ್ತು. ಅಷ್ಟು ಮಾಡಿ. ನೀವೇನಂದ್ರಿ ಜಾಸ್ತಿ ಮಾತಾಡಬೇಡಿ, ಲಾಸ್ಟಲ್ಲಿ ಮಾತಾಡಿ ಅಂದ್ರಲ್ಲ, ಓಕೆ. ನಿಮ್ಗೆ ಮಾತಾಡೋದು ನಾನು ಕೇಳೋದು ಇಷ್ಟ ಇಲ್ಲ ಅಂದರೆ ವಿಡಿಯೋನ ಮುಂದಕ್ಕೆ ಓಡಿಸಿ ನೋಡಿ, ಇಲ್ಲ ಅಂದರೆ ಲಾಸ್ಟಲ್ಲಿದೆ ಸ್ಕಿಪ್ ಮಾಡಿಬಿಡಿ, ಸರಿನಾ? Thank you. ನೀವು ಎಲ್ಲರೂ ಹೀಗೆ ನೋಡ್ತಾರೆ, ನಿಮ್ಮ ಸಪೋರ್ಟ್ ಹೀಗೆ ಇರಲಿ ಅಂತ ಹೇಳ್ತಾ ನನ್ನ ಅನಿಸಿಕೆನ ನಿಮ್ಮ ಜೊತೆ ಹಂಚ್ಕೊಂಡಿದ್ದಕ್ಕೆ, ನೀವು ನನ್ನ ಅನಿಸಿಕೆನ ಕೇಳಿದ್ದಕ್ಕೆ ನಿಮ್ಗೆ ಏನು ಅನ್ನಿಸ್ತು, ಇದೇ ರೀತಿ ಲಾಸ್ಟಲ್ಲಿ ನನ್ನ ಅನಿಸಿಕೆನ ಸ್ವಲ್ಪ ನಿಮ್ಮ ಮುಂದೆ ಹೇಳ್ಬೇಕಂತಂದ್ರೆ ನೀವು ಓಕೆ ಅಂತಾನೆ, ಇಲ್ಲ ಬೇಡ ನೀವು ಕತೆ ಅಷ್ಟೇ ಮಾಡಿ ಅಂದರೆ ನನ್ನ ಕತೆ ಅಷ್ಟೇ ಮಾಡ್ತೀನಿ. Thank you so much, bye.